ಇವತ್ತೊಂದು ಮೀನಿನ ಮೊಟ್ಟೆಯ ರೆಸಿಪಿ ಮಾಡುವ. ಮೀನು ತಂದೇವೆ, ಮೊಟ್ಟೆ ಕೂಡ ತಂದೇವೆ, ಅದನ್ನು ನಿಮಗೆ ತೋರಿಸುವ ಈಗ. ನೋಡಿ, ಮೀನೊಂದು ಸ್ವಲ್ಪ ತಂದೇವೆ. ಮೊಟ್ಟೆ ನೋಡಿ ಈ ರೀತಿ ಇರ್ತದೆ, ಬೂತಾಯ ಮೊಟ್ಟೆ. ನಾವು ಅಲ್ಲಿ ಅದನ್ನು ಕ್ಲೀನ್ ಮಾಡಿ ತಂದದ್ದು ನೋಡಿ, ಇಲ್ಲಿ ಹೀಗೆ ಕಟ್ ಮಾಡಿ ಕ್ಲೀನ್ ಮಾಡಿ ತಂದದ್ದು. ಮೀನಿನ ಕೆತ್ತೆ ಇದು. ಮೊಟ್ಟೆ ತೋರಿಸುವ ನಿಮಗೆ ಇದ್ರೆ ನೋಡಿ, ಇದು ಮೊಟ್ಟೆ. ನಿಮ್ಮ ಮೊಟ್ಟೆ ಅದೇ ಈ ರೀತಿ ಇರ್ತದೆ ನೋಡಿ. ಇಲ್ಲಿ ಇದು ಕೆತ್ತೆ. ಇದು ಅವರೇ ಮೀನು ಹಿಡಿಯುವವರು ಇದ್ದಾರಲ್ಲ, ಅವರು ಹೇಳಿದ್ರು ನಮಗೆ ಅದು ಕೆತ್ತೆ ಮತ್ತು ಇದು ಅಂತ, ಮೊಟ್ಟೆ ಬೇರೆ ಕೆತ್ತೆ ಬೇರೆ ಅಂತ. ನೋಡಿ, ಇದು ಮೊಟ್ಟೆ. ಬೂತಾಯಿ ಮೀನಿನ ಮೊಟ್ಟೆ ಈ ರೀತಿ ಇರ್ತದೆ. ಮತ್ತು ಬಂಗುಡೆ ಮೀನಿನ ಮೊಟ್ಟೆ ಕೂಡ ಇದೇ ರೀತಿ ಇರ್ತದೆ ನೋಡಿ. ಇದು ಮೊಟ್ಟೆ, ಕೆತ್ತೆ ನಿಮಗೆ ತೋರಿಸುವ ಈಗ. ನೋಡಿ, ಇದು ಕೆತ್ತೆ ಮೀನಿನ, ನೋಡಿ ಈ ರೀತಿ ಉಂಟು. ಬಂಗುಡೆ ಮೀನಿನ ಮೊಟ್ಟೆ ನೋಡಿ, ಇದು ಕೂಡ ಬೂತಾಯಿ ಮೀನಿನ ಮೊಟ್ಟೆ ರೀತಿ ಇರ್ತದೆ ನೋಡಿ, ಈ ರೀತಿ ಉಂಟು. ಮತ್ತೊಂದುಂಟು ನೋಡಿ, ಇದರಲ್ಲಿ ಕೂಡ ಉಂಟು ನೋಡಿ. ಇದು ಮೊಟ್ಟೆ, ಕೆತ್ತೆ ಅಲ್ಲ, ಇದು ಬೂತಾಯಿ ಮೀನಲ್ಲಿ ಕೆತ್ತೆ ನೋಡಿ. ಇದು ಮೊಟ್ಟೆ ಒಟ್ಟಿಗೆ ಮಾಡಿ ಕ್ಲೀನ್ ಮಾಡಿ ತಂದದ್ದು. ಅದು ನಾವು ಎಷ್ಟೋ ತಕೊಂಡದ್ದು ಅಲ್ಲಿಂದ, ಮೀನಿನ ಮಾರ್ಕೆಟಲ್ಲಿ ಇತ್ತು ಅವರು ಕ್ಲೀನ್ ಮಾಡುವಾಗ ಅದನ್ನು ತಂದದ್ದು. ಅಂಬಟೆ ಹಾಕಿ ಪದಾರ್ಥ ಮಾಡುವ. ನೋಡಿ ಇಲ್ಲಿ ಅಂಬಟೆ ತುಂಬ ಉಂಟು ನೋಡಿ, ಇಲ್ಲಿ ಇಲ್ಲಿ ಎಲ್ಲ ಉಂಟು. ಮೀಡಿಯಂ ಸೈಜ್ ಅಂಬಟೆ ತೆಗಿತೇನೆ ಈಗ ನೋಡಿ, ಎಷ್ಟು ಅಂಬಟೆಯನ್ನು ತೆಗಿತೇನೆ ಅಂದರೆ ಜಾಸ್ತಿ ಹುಳಿ ಇಲ್ಲ ಇದು ನೋಡಿ. ಅಂಬಟೆಯನ್ನು ಸ್ವಲ್ಪ ಜಜ್ಜಿ ತಂದದ್ದು. ಈ ಅಂಬಟೆಯಲ್ಲಿ ಉಂಟಲ್ಲ ಬೀಜ ಅಂತ ಇಲ್ಲ, ಸ್ವಲ್ಪ ಬೆಳೆದ ನಂತರ ಸ್ವಲ್ಪ ಬೀಜದಾಗಿ ಕಾಣ್ತದೆ ನೋಡಿ. ಬೀಜ ಇಲ್ಲದ ಅಂಬಟೆ ಇದು. ಜಾಸ್ತಿ ಹುಳಿ ಇಲ್ಲ ಇದು, ಕಾಟು ಅಂಬಟೆ ಉಂಟಲ್ಲ ಅಷ್ಟು ಹುಳಿ ಇಲ್ಲ, ಸ್ವಲ್ಪ ಕಡಿಮೆ ಹುಳಿ ಉಂಟು. ಮತ್ತೆ ಹುಣಸೆ ಹುಳಿ ಎಲ್ಲ ಹಾಕುದಿಲ್ಲ ಇವತ್ತು ಪದಾರ್ಥಕ್ಕೆ. ಒಂದು ಹಸಿ ಮೆಣಸು ಉಂಟು, ಒಂದು ಈರುಳ್ಳಿ. ಇವತ್ತು ಎಣ್ಣೆ ಹಾಕದೆ ಪದಾರ್ಥ ಮಾಡುದು, ಎಣ್ಣೆ ಅಂತ ಹಾಕ್ಲಿಕ್ಕಿಲ್ಲ. ಈಗ ಒಂದು ಗ್ಲಾಸ್ ನೀರು ಹಾಕಿ ಬೇಯಲಿಕ್ಕೆ ಇಡುವ. ಈ ಅಂಬಟೆ ಉಂಟಲ್ಲ ಬೇಗ ಬೇಯ್ತದೆ, ಜಾಸ್ತಿ ಹೊತ್ತೇನಿಲ್ಲ. ಸ್ವಲ್ಪ ಕುದಿ ಬರಲಿ. ಕುದಿ ಬಂತಷ್ಟೇ. ಇದಕ್ಕೀಗ ಸ್ವಲ್ಪ ಉಪ್ಪು ಹಾಕುವ, ಮತ್ತೆ ಅರಶಿನ ಹುಡಿ ಕೂಡ ಸ್ವಲ್ಪ ಹಾಕುವ, ಮತ್ತೆ ಗ್ರೈಂಡ್ ಮಾಡಲಿಕ್ಕೆ ಕೂಡ ಹಾಕ್ಲಿಕ್ಕೆ ಉಂಟು. ಒಂದು ಕಾಲು ಚಮಚ ಅರಶಿನ ಹುಡಿ ಹಾಕುವ. ಇದಕ್ಕೀಗ ತೊಳೆದಿಟ್ಟ ಮೊಟ್ಟೆನ ಹಾಕುವ. ಚಂದ ಮಾಡಿ ತೊಳೆದೆಲ್ಲ ತಂದದ್ದು. ಅದೇ ಕಪ್ಪು ಕಪ್ಪು ಎಲ್ಲ ಉಂಟು, ಅದೆಲ್ಲ ತೆಗಿಬೇಕು. ಅದನ್ನು ತೆಗೆಯದಿದ್ರೆ ಅದು ಕಹಿ ಆಗ್ತದೆ ಪದಾರ್ಥ. ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡಿ ಒಂದು ಕಡಿಮೆ ಉರಿಯಲ್ಲಿ ಒಂದು 10 ನಿಮಿಷ ಬೇಯಲಿಕ್ಕೆ ಇಡುವ. ಅಷ್ಟೊತ್ತಿಗೆ ಮಸಾಲೆ ಎಲ್ಲ ರೆಡಿ ಮಾಡಿ ಕಡ್ದು ಬರುವಾಗ ಸರಿ ಆಗ್ತದೆ. ಮಸಾಲೆ ರೆಡಿ ಮಾಡುವ. ಕೆಂಪು ಮೆಣಸು 8 ತಗೊಂಡಿದೆ ನೋಡಿ, 8 ಕೆಂಪು ಮೆಣಸು ಉಂಟು. 4 ಚಮಚ ಕೊತ್ತಂಬರಿ ಬೀಜ, ಕರಿಮೆಣಸು ಒಂದು ಅರ್ಧ ಚಮಚ ತಗೊಂಡದ್ದು, 1 ಚಮಚ ಜೀರಿಗೆ, ಮೆಂತ್ಯ ಒಂದು ಕಾಲು ಚಮಚದಷ್ಟು, ಜಾಸ್ತಿ ಹಾಕುದು ಬೇಡ, ಜಾಸ್ತಿ ಹಾಕಿದ್ರೆ ಕಹಿ ಬರ್ತದೆ. ಇದನ್ನು ಇಷ್ಟನ್ನು ಎಣ್ಣೆ ಹಾಕದೆ ಹುರಿದು ತಂದದ್ದು. ಸ್ವಲ್ಪ ತೆಂಗಿನ ತುರಿ, ಒಂದು ತೆಂಗಿನಕಾಯಿ ತುಂಡು ಮಾಡಿ ಅರ್ಧ ತೆಂಗಿನಕಾಯನ್ನು ತುರಿದು ತಂದದ್ದು, ಒಂದು ಈರುಳ್ಳಿ, 5 ಎಸಳು ಬೆಳ್ಳುಳ್ಳಿ, ಮತ್ತೆ ಅರ್ಧ ಚಮಚ ಅರಿಶಿನ. ಇದನ್ನೆಲ್ಲವನ್ನು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ.
ಒಂದು 10 ನಿಮಿಷ ಬೇಯಲಿಕ್ಕೆ ಇಟ್ಟಿದ್ದೇನೆ. ಮೊಟ್ಟೆ ನೋಡಿ ಬೇಗ ಬೇಯ್ತದೆ ನೋಡಿ, ಇದು ಚಂದ ಮಾಡಿ ಬೆಂದೆ. ಇದನ್ನು ಸುಕ್ಕ ಕೂಡ ಮಾಡ್ಲಿಕ್ಕೆ ಆಗ್ತದೆ. ನಾನು ಮಾತ್ರ ಇದು ಗಸಿ ಹಸಿ ಮಾಡುವ ಅಂತ. ಈಗ ಮಸಾಲವನ್ನು ಹಾಕುವ. ಜಾಸ್ತಿ ತೆಳುವು ಮಾಡುದು ಬೇಡ, ಸ್ವಲ್ಪ ದಪ್ಪನೇ ಇರಲಿ. ಈಗ ಒಮ್ಮೆ ಚಂದ ಮಾಡಿ ಮಿಕ್ಸ್ ಮಾಡುವ. ಈಗ ಉಪ್ಪು ಸ್ವಲ್ಪ ಕಡಿಮೆ ಉಂಟು, ಕಡಿಮೆ ಇದ್ರೆ ಹಾಕಿದ್ರೆ ಆಯ್ತು. ಈಗ ಚಂದ ಮಾಡಿ ಕುದಿ ಬರಲಿ, ಮುಚ್ಚಿಡುವ. ನೋಡಿ ಚಂದ ಮಾಡಿ ಕುದಿ ಬರ್ತಾ ಉಂಟು ನೋಡಿ. ನೋಡಿ ಮೊಟ್ಟೆದು ಪದಾರ್ಥ ರೆಡಿ. ಒಂದು ಗಸಿ ಟೈಪಲ್ಲಿ ಮಾಡಿದ್ದೇನೆ ನೋಡಿ, ಈ ರೀತಿ ಉಂಟು. ಒಂದು ಇದರಲ್ಲೇ ಉಂಟಲ್ಲ, ಒಂದು ಅರ್ಧ ಕೆಜಿ ಮೊಟ್ಟೆ ನಾವು ತಂದದ್ದು. ಭೂತ ಎಲ್ಲ ತಗೊಂಡ್ರೆ ಅದರಲ್ಲಿ ಮೊಟ್ಟೆ ಸಿಗ್ತದೆ. ಈಗ ಸಿಗ್ತದೆ ನೋಡಿ ಮೊಟ್ಟೆ. ಯಾರಿಗೆಲ್ಲ ಬೇಕು ಭೂತ ಮೀನು ತಂದ್ರೆ ಆಯ್ತು. ಬಂಗಡೆಯಲ್ಲಿ ಕೂಡ ಉಂಟು, ಭೂತೆಯಲ್ಲಿ ಜಾಸ್ತಿ ಇರ್ತದೆ. ಮೊಟ್ಟೆ ಪದಾರ್ಥ ರೆಡಿ ಆಯ್ತು. ಗಸಿ ಟೈಪಲ್ಲಿ ಮಾಡಿದ್ದು, ಮತ್ತೆ ಸುಕ್ಕ ಕೂಡ ಮಾಡ್ಬೋದು ಇದರಿಂದ. ಇದರ ಸುಕ್ಕ ಕೂಡ ಮಾಡ್ಲಿಕ್ಕೆ ಆಗ್ತದೆ. ಮೊಟ್ಟೆ ಪದಾರ್ಥ ಬೇಕಿದ್ರೆ ಬೂತಾಯಿ ತನ್ನಿ. ಈಗ ಬೂತಾಯಿ ಇದ್ರೆ ನಿಮ್ಗೆ ಮೊಟ್ಟೆ ಪದಾರ್ಥ ಮಾಡ್ಲಿಕ್ಕೆ ಆಗ್ತದೆ ನೋಡಿ, ಇದೇ ರೀತಿ.